Hi, hello, ನಮಸ್ತೆ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ ಸೇಂಟ್ ಬರ್ನಾರ್ಡ್ ಪಪ್ಪಿಗಳು. ನೋಡೋಕೆ ಸಿಡ್ಜು ಮರಿ ಥರನೇ ಇದೆ, ಆದರೆ ಇದು ಸೆಂಟ್ ಬರ್ನಾರ್ಡ್ ಪಪ್ಪೀಸ್ಗಳು. ಇದರ ಪ್ರೈಸ್ ಬಂದು ನಿಮಗೆ ಮೇಲು 16,000ಕ್ಕೆ ಸಿಗ್ತಾ ಇದೆ, ಹಾಗೆ ಫೀಮೇಲು ನಿಮಗೆ 14,000ಕ್ಕೆ ಸಿಗ್ತಾ ಇದೆ. ಮೇಲ್ಗೆ ಸ್ವಲ್ಪ ರೇಟ್ ಜಾಸ್ತಿನೇ ಇದೆ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇರುತ್ತೆ. ಪಪ್ಪಿ ಏಜ್ ಬಂದು ನಿಮಗೆ 34 ದಿನ. ಇನ್ನೂ ಪಪ್ಪಿ ಸೈಜ್ ಬಂದಿಲ್ಲ, ಇನ್ನೂ ರೆಡಿ ಮಾಡಬೇಕು. ಪಪ್ಪಿ ನಿಮಗೆ ಎಲ್ಲ ಕಡೆಯೂ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ ಹಾಗೂ ನಿಮಗೆ ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಈ ಪಪ್ಪಿ ಬೇಕಾದವರು ಇದು ಪಪ್ಪಿ ವಿಡಿಯೋನ ಸ್ಕ್ರೀನ್ಶಾಟ್ ತೆಗೆದು ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿ, ನಿಮಗೆ ಎಲ್ಲ ಡೀಟೇಲ್ಸು ಮಾಹಿತಿ ಸಿಗುತ್ತೆ. ಹಾಗೆ ನಮ್ಮ ಚಾನಲ್ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.